ನಮಸ್ತೆ, ಶ್ರೀವತ್ಸ್ಯ ಫಾರ್ಮ್ನಿಂದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ನಾವು ಅಳವಡಿಸಿರುವ ಸುಭಾಷ್ ಪಾಲೇಕರ್ ಅವರ ಪಂಚತರಂಗಿಣಿ ಕೃಷಿ ಪದ್ಧತಿ. ನಮ್ಮ ತೋಟದಲ್ಲಿ ಮುಖ್ಯ ಬೆಳೆಯಾಗಿ ನಾವು ಅಡಿಕೆಯನ್ನು ತಗೊಂಡಿದ್ದೀವಿ. ಅಂದರೆ 8 ಬೈ 8ಗೆ ಮಾಡಿದ್ದೀವಿ. ಸಾಲಿಂದ ಸಾಲಿಗೆ 8 ಅಡಿ, ಮತ್ತು ಗಿಡದಿಂದ ಗಿಡಕ್ಕೆ 8 ಅಡಿ, ಆ ರೀತಿಯಾಗಿ ನಾವು ಹರಡಿಸ್ಕೊಂಡಿದ್ದೀವಿ. ನಮ್ಮ ತೋಟದಲ್ಲಿ ಮೇನ್ ಅಂದರೆ ಈಗ ಅಡಿಕೆ ಸಾಲಿನ ಮಧ್ಯದಲ್ಲಿ ಏನು ಹಾಕ್ಕೊಂಡಿದ್ದೀವಿ, ಒಂದು ಬಾಳೆ ಗಿಡ ಹಾಕಿದ್ದೀವಿ. ಅಂದರೆ ಬಾಳೆಯಿಂದ ಬಾಳೆಗೆ 8 ಅಡಿ, ಮತ್ತು ಅಡಿಕೆಯಿಂದ ಅಡಿಕೆಗೆ 8 ಅಡಿ, ಆ ರೀತಿ ನಾವು naturalfarming ಮಾಡ್ಕೊಂಡಿದ್ದೀವಿ. ಮತ್ತು ಮ್ಯಾಕ್ಸಿಮಮ್ ನಮ್ಮ ತೋಟದಲ್ಲಿ ಸಾಲಿಂದ ಸಾಲು ಮಧ್ಯದಲ್ಲಿ ಎಲ್ಲ ಕಡೆ ನುಗ್ಗೆ ಹಾಕ್ಕೊಂಡಿದ್ದೀವಿ. ನುಗ್ಗೆ ನೈಟ್ರೋಜನ್ ಫಿಕ್ಸೇಷನ್ಗೋಸ್ಕರ ನುಗ್ಗೆಯನ್ನು ಹಾಕ್ಕೊಂಡಿದ್ದೀವಿ. ಮತ್ತು ಅದರಿಂದ ಬರೋ ತ್ಯಾಜ್ಯಗಳನ್ನ ಮತ್ತು ಇಲ್ಲೇ ಕಟ್ ಮಾಡಿ ಇದರಲ್ಲೇ ಎಲ್ಲ ಬಿಟ್ಕೊಂಡಿದ್ದೀವಿ. ಯಾಕಂದರೆ ಹೊಲದಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಇನ್ಕ್ರೀಸ್ ಆಗಲಿ ಅಂತೇಳಿ ನಾವು ಮ್ಯಾಕ್ಸಿಮಮ್ ಎಲ್ಲ ಬಾಳೆಯ ಇದು ಗುಣಿಗಳು ಮತ್ತು ಈ ನುಗ್ಗಿ ಕಟ್ ಮಾಡಿರೋ ಅಂಥ ಎಲ್ಲ ಎಲೆಗಳನ್ನ ನಾವು ಟೋಟಲಿ ಹೊಲದಲ್ಲೇ ಹಾಕಿದ್ದೀವಿ, ಯಾವುದನ್ನು ಹೊರಗಡೆ ಹಾಕಿಲ್ಲ. ಈಗ ನೋಡಿ, ಈ ರೀತಿ ಕಟ್ ಮಾಡಿರೋ ಪ್ರತಿಯೊಂದು ನುಗ್ಗಿ ಗಿಡದ ಕಟ್ಟಿಗೆಯನ್ನು ಇಲ್ಲೇ ತೋಟದಲ್ಲೇ ಹಾಕ್ಕೊಂಡಿದ್ದೀವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ವಲ್ಪ ನಾವು ಡ್ರಿಪ್ ಇರಿಗೇಷನ್ ಮಾಡಿರೋದು, ಬಟ್ಟು ಸ್ಪ್ರಿಂಕ್ಲರ್ ಸಿಸ್ಟಮ್ ಇದ್ದರೆ ಮಲ್ಚಿಂಗ್ ಚೆನ್ನಾಗಿ ಆಗ್ತಿತ್ತು. ಕೊಳ್ತಿಲ್ಲ ಏನು, ಮಳೆಗಾಲದಲ್ಲಿ ಮೇ ಬಿ ಕೊಳಿಬೋದು. ಈಗ ಇದು ನಮ್ಮ ತೋಟದಲ್ಲಿ ನಿಯರ್ಲಿ ಈಗ 20 ಮಂತ್ ಆಗಿದೆ, ಅಂದರೆ 1.5 ಇಯರ್ ಮೇಲೆ ಆಗಿದೆ. ಈ ರೀತಿ ಬಂದಿದೆ ಅಡಿಕೆ ಗಿಡ. ಮತ್ತು ಈ ನುಗ್ಗಿ ಗಿಡಗಳು ಕೂಡ ನಾವು ಲಾಸ್ಟ್ ಇಯರ್ ಎಲ್ಲ ಕಟ್ ಮಾಡ್ಕೊಂಡಿದ್ವಿ. ಕಟ್ ಮಾಡಿದ ಮೇಲೆ ಮತ್ತೆ ಈ ರೀತಿ ಬಂದಿದೆ. ಮತ್ತೆ ಇದನ್ನು ಪುನಃ ನೆಕ್ಸ್ಟ್ ಇಯರ್ ಮತ್ತೆ ಕಟ್ ಮಾಡ್ಕೊಳ್ತೀವಿ ನಾವು. ಈ ರೀತಿ ಮಾಡೋದ್ರಿಂದ ನಮ್ಮ ತೋಟದಲ್ಲಿ ಸ್ವಲ್ಪ ಸಾವಯವ ತ್ಯಾಜ್ಯಗಳು ಜಾಸ್ತಿ ಆದಂಗೆಲ್ಲ ಆರ್ಗ್ಯಾನಿಕ್ ಕಾರ್ಬನ್ ಕೂಡ ಇನ್ಕ್ರೀಸ್ ಆಗುತ್ತೆ. ಇದು ನಮ್ಮ ತೋಟದಲ್ಲಿ ಮೊದಲ ಬೆಳೆ ಬಂದ್ಬಿಟ್ಟು ಅಡಿಕೆ, ಎರಡನೇ ಬೆಳೆ ಬಂದ್ಬಿಟ್ಟು ಬಾಳೆ, ಅದಾದಮೇಲೆ ಮಧ್ಯದಲ್ಲಿ ನೈಟ್ರೋಜನ್ ಫಿಕ್ಸೇಷನ್ಗೆ ನುಗ್ಗೆ ಹಾಕಿದ್ದೀವಿ. ಸಾಲಿಂದ ಸಾಲು ಮಧ್ಯೆ ಒಂದು ಸಾಲು ಬಿಟ್ಟು ಕೋಕೋವನ್ನು ಹಾಕ್ಕೊಂಡಿದ್ದೀವಿ ನಾವು. ಟೋಟ್ಲು 256 ಗಿಡ ಕೋಕೋ ಬಂದಿದ್ದಾವೆ. ಕೋಕೋ ಹಾಕಿ ನಿಯರ್ಲಿ 1.5 ಅಲ್ಲ 6 ಮಂತ್ ಆಗಿದೆ. ಈ ರೀತಿ ಭಾಳ ಚೆನ್ನಾಗಿ ಬಂದಿದೆ. ಯಾಕಂದರೆ ಶೇಡ್ ಇದೆ ಅಲ್ಲ, ಬಾಳೆ ಗಿಡದ್ದು ಶೇಡ್ ಇದೆ ಮತ್ತು ನುಗ್ಗಿ ಗಿಡದ್ದು ಶೇಡ್ ಇದೆ. ಹಂಗಾಗಿ ಕೋಕೋ ಕೂಡ ಭಾಳ ಚೆನ್ನಾಗಿ ಬಂದಿದೆ. ಕೋಕೋಗೆ ನಾವು ಮೇನ್ ಅಂದರೆ ಸೆಮಿ ಶೇಡ್ ಇರಲೇಬೇಕು, ವಿತೌಟ್ ಶೇಡು ಕೋಕೋ ಬರೋದಿಲ್ಲ. ಈಗ ನೋಡಿ, ನಮ್ಮ ತೋಟದಲ್ಲಿ ಭಾಳ ಚೆನ್ನಾಗಿ ಬಂದಿದೆ. ಯಾಕಂದರೆ ಮ್ಯಾಕ್ಸಿಮಮ್ ನಮ್ಮ ತೋಟದಲ್ಲಿ ಸ್ವಲ್ಪ ಬಾಳೆ ಗಿಡಗಳು ಸ್ವಲ್ಪ ಜಾಸ್ತಿ ಬೆಳೆದಿರೋದ್ರಿಂದ ಚೆನ್ನಾಗೇ ಕೋಕೋ ಬಂದಿದೆ. ನಾವು ಎಲ್ಲ ಎವರಿ 32 ಅಡಿಗೆ ಒಂದೊಂದು ಜಾಯಿಕಾಯಿ ಗಿಡವನ್ನು ಹಾಕಿದ್ದೇವೆ. ಗ್ರಾಫ್ಟೆಡ್ ಜಾಯಿಕಾಯಿ ಗಿಡ ಚೆನ್ನಾಗಿ ಬಂದಿದೆ. ಇದು ಹಾಕಿ ನಿಯರ್ಲಿ 8 ಮಂತ್ಸ್ ಆಯಿತು. ಈಗ ನೆಕ್ಸ್ಟ್ ಇಯರಿಗೆ ನಮ್ಮದು ಇದು ಬಾಳೆ ಹೋಗುತ್ತೆ. ನುಗ್ಗೆ ಕಂಟಿನ್ಯೂ ಇರುತ್ತೆ. ನುಗ್ಗೆ ಏನಕ್ಕಂದರೆ ನಾವು ನೈಟ್ರೋಜನ್ ಫಿಕ್ಸೇಷನ್ನಿಗೆ ಮಾಡಿರೋದು, ನುಗ್ಗೆ ಕಂಟಿನ್ಯೂ ಇರುತ್ತೆ ನಮ್ಮ ತೋಟದಲ್ಲಿ. ಈ ರೀತಿ ನಮ್ಮ ತೋಟದಲ್ಲಿ ನಾವು ಅಳವಡಿಸಿದ್ದೀವಿ. ಯಾಕಂದರೆ ನ್ಯಾಚುರಲ್ ಫಾರ್ಮಿಂಗಿಗೆ ಮೇನು ಸಾವಯವ ತ್ಯಾಜ್ಯ ಬೇಕಾಗತ್ತೆ. ಹಾಗಾಗಿ ಮ್ಯಾಕ್ಸಿಮಮ್ ನಮ್ಮ ಬಾಳೆ ಗಿಡದ ಎಲ್ಲ ತ್ಯಾಜ್ಯಗಳನ್ನ ನಾವು ಕೆಳಗಡೆನೆ ಹಾಕಿದ್ದೀವಿ. ಮಳೆಗಾಲದಲ್ಲಿ ಸ್ವಲ್ಪ ಚೆನ್ನಾಗಿ ಕೊಳೆಯುತ್ತಿದ್ದು, ಕೊಳೆತ ಮೇಲೆ ಅದೇ ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ. ಆ ಕಾರಣದಿಂದ ನಾವು ಯಾವ ಇದು ನಮ್ಮ ಬಾರ್ಡ್ರ್ನಲ್ಲಿರೋ ಅಡಿಕೆ ಗಿಡಗಳು ಈ ರೀತಿ ಬಂದಿದೆ. ಮತ್ತು ಪ್ರತಿಯೊಂದು ಗಿಡಗಳು ಚೆನ್ನಾಗೇ ಬಂದಿದೆ. ಕೋಕೋ ಕೂಡ ನಮ್ಮ ಹತ್ರ ಭಾಳ ಚೆನ್ನಾಗಿ ಬಂದಿದೆ. ನಾವು ಅದೇ 8x8ಅಲ್ಲಿ ಸೆಟ್ ಮಾಡಿದ್ದೀವಿ ಪ್ರತಿಯೊಂದು ಗಿಡಗಳು. ನೆಕ್ಸ್ಟು ಬಾಳೆ ತೆಗಿಬೇಕು ಅಂದ್ಕೊಂಡಿದ್ದೀವಿ. ಯಾಕಂದರೆ ಬಾಳೆ ಈಗ ಆಲ್ರೆಡಿ 2 ಇಯರ್ ಆಗಕ್ಕೆ ಬಂತು ನಮ್ಮ ಅಡಿಕೆಗೆ. ಹಾಗಾಗಿ ಬಾಳೆ ತೆಗಿಬೇಕು. ಬಯಲು ಸೀಮೆಯಲ್ಲೂ ಕೂಡ ಅಡಿಕೆ ಚೆನ್ನಾಗೇ ಬರ್ತಾ ಇದೆ. ಅಡಿಕೆದೇನು ತೊಂದರೆ ಇಲ್ಲ. ಬಾಳೆಗೆ ನಾವು ಇನ್ನೂವರೆಗೆ ಬಾಳೆ ಒಂದು ಫಸಲು ತಗೊಂಡಿದ್ದೀವಿ. ಬಾಳೆಗೆ ನಾವು ಏನೂ ಹಾಕಿಲ್ಲ ಇನ್ನೂವರೆಗೆ. ಹೇಳ್ಬೇಕಂದ್ರೆ ಯಾವುದೇ ಸರ್ಕಾರಿ ಗೊಬ್ಬರವನ್ನು ಹಾಕಿಲ್ಲ. ಮೇನಾಗಿ ನಮ್ಮ ತೋಟಕ್ಕೆ ಜೀವಾಮೃತ ಮತ್ತು ಅದಾದಮೇಲೆ ಗೋಕೃಪಾಮೃತ ಇಂಥವೇ ಹಾಕಿದೆ ಹೊರತು ಬೇರೆವೇನೂ ಸರ್ಕಾರಿ ಗೊಬ್ಬರಗಳು ಯಾವುದೂ ಹಾಕಿಲ್ಲ. ಮುಂದಿನ ದಿನಗಳಲ್ಲಿ ನೋಡಬೇಕು ಯಾವ ರೀತಿ ಬರುತ್ತೆ ಅಂತೇಳಿ. ಪ್ರೆಸೆಂಟು ಬೇಸಿಗೆಯಲ್ಲಿ ಓಕೆ, ಸ್ವಲ್ಪ ನೀರಿನ ಅಭಾವ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಬರುತ್ತೆ ಅನ್ನೋ ನಿರೀಕ್ಷೆ ಇದೆ. ನಮ್ಮದು ಬಾಳೆ ಪುಟ್ಟ ಬಾಳೆ, ಇದು ಏಲಕ್ಕಿ ಬಾಳೆ ಈ ರೀತಿ ಬರ್ತಾ ಇದೆ. 6 kg 7 kg ಆ ರೀತಿ ಇದೆ. ನಾನು ಇನ್ನವರಿಗೆ ಕಟ್ ಮಾಡಿ ಸೇಲ್ ಮಾಡಿದ್ದೀನಿ. ಇನ್ನೂ ಕೆಲವೊಂದು ಮಾಡಬೇಕು ಗಿಡಗಳು.
ಏನಂದರೆ ಮೇನ್ ನಮಗೆ ತೋಟದಲ್ಲಿ ಅಡಿಕೆ ಹಾಕ್ತೀವಿ ಅಂದರೆ ನಮ್ಮ ಬಯಲು ಸೀಮೆಯಲ್ಲಿ ಸ್ವಲ್ಪ ಶೇಡ್ ಇದ್ದರೆ ಒಳ್ಳೆಯದು. ನಾನು 8x8ಅಲ್ಲಿ ಇದು ಬಾಳೆ ಹಾಕಿ ಮತ್ತು ಆ ಸಾಲಿಂದ ಸಾಲು ಮಧ್ಯೆ ನಾವು ಅಡಿಕೆ ಹಾಕಿದ್ದು ನನಗೆ ಒಳ್ಳೆಯದೇ ಆಯಿತು. ಒಂದು ಸಾಲು ಬಿಟ್ಟು ಒಂದು ಸಾಲಿಗೆ ನಾನು ಏನು ಮಾಡಿದ್ದೀನಿ ಅಂದರೆ ಕೋಕೋ ಹಾಕಿದ್ದೀನಿ. ಆ ಕೋಕೋ ನೆಕ್ಸ್ಟು ಆ ಒಂದು ಸಾಲಿನಲ್ಲಿ ಫ್ರೀ ಇರಲಿ ಅಂತೇಳಿ ಪ್ರತಿಯೊಂದು ಸಾಲಿಂದ ಸಾಲಿಗೆ ಒಂದು ಸಾಲು ಗ್ಯಾಪ್ ಬಿಟ್ಟು ಒಂದು ಸಾಲಿಗೆ ಕೋಕೋ ಹಾಕಿದ್ದೀನಿ. ಕೋಕೋ ಕೂಡ ಭಾಳ ಚೆನ್ನಾಗೇ ಬರ್ತಾಯಿದೆ. ನಮ್ಮ ತೋಟದಲ್ಲಿ ಕಳೆ ಜಾಸ್ತಿ ಇದೆ. ಕಳೆ ಏನಕ್ಕೆ ತೆಗೆದಿಲ್ಲ ಅಂದರೆ ಈಗ ಸಮ್ಮರ್ ಇರೋದ್ರಿಂದ ಕಳೆ ತೆಗೆದಿಲ್ಲ. ನಾನು ಬಾರ್ಡ್ರ್ನಲ್ಲಿ ಎವ್ರಿ 24 ಅಲ್ಲ, ಎವ್ರಿ 24 ಫೀಟಿಗೆ ಒಂದು ತೆಂಗು ಹಾಕಿದ್ದೀನಿ. ಆ ಎರಡು ತೆಂಗಿನ ಗಿಡದ ಮಧ್ಯೆ ಹಲಸು ಹಾಕಿದ್ದೀನಿ. ಹಲಸು ಹಾಕಿ ಈಗ ನಿಯರ್ಲಿ ಇದು ಕೂಡ 1.5 ಇಯರ್ ಆಯಿತು. ತೆಂಗು ಕೂಡ 1.5 ಇಯರ್ ಆಯಿತು. ಭಾಳ ಚೆನ್ನಾಗೇ ಬಂದಿದೆ. ನಾವು ತಿಪಟೂರು ತೆಂಗಿನ ಗಿಡ ಹಾಕಿರೋದು. ಅದೇ ರೀತಿ ಪ್ರತಿಯೊಂದು ಎರಡು ತೆಂಗಿನ ಗಿಡದ ಮಧ್ಯೆ ಹಲಸು ಹಾಕಿದ್ದೀನಿ ನಾನು, ಗ್ರಾಫ್ಟೆಡ್ ಹಲಸು. ತೆಂಗು ಕೂಡ ಭಾಳ ಚೆನ್ನಾಗೇ ಬಂದಿದೆ. ನೋಡಿ, ಬಾರ್ಡ್ರ್ನಲ್ಲಿರೋ ತೆಂಗಿನ ಗಿಡ ಈ ರೀತಿ ಬಂದಿದೆ. 1.5 ಇಯರಲ್ಲಿ ಭಾಳ ಚೆನ್ನಾಗಿ ಬಂದಿದೆ. ಯಾಕಂದರೆ ಬಯಲುಸೀಮೆಯಲ್ಲಿ ಕೂಡ ತೆಂಗು ಭಾಳ ಚೆನ್ನಾಗಿ ಬರುತ್ತೆ, ಪ್ರತಿಯೊಬ್ಬರು ಹಾಕ್ಬೋದು. ಈ ರೀತಿ ಬಾರ್ಡ್ರ್ನಲ್ಲಿ ತೆಂಗಿದ್ರೆ ಚೆನ್ನಾಗಿರುತ್ತೆ. ಈ ಬಾರ್ಡ್ರ್ ಮಧ್ಯೆ ನಾವು ಹಲಸು ಹಾಕಿದ್ದೀವಿ. ನಮ್ಮದು ಬಂದ್ಬಿಟ್ಟು Vijayanagar district, Hagaribommanahalli taluk, ನಮ್ಮದು Nalaralu Thanda ಗ್ರಾಮ. ಇಲ್ಲಿ ನಾವು ತೋಟ ಮಾಡಿರೋದು. ಗಿಡಗಳು ನಾನು ಹಾಕಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ತಿಳಿಸ್ತೀನಿ. ಏನಕ್ಕಂದರೆ ಭಾಳಷ್ಟು ಗಿಡಗಳೇನು ಇದ್ದಾವೆ ನಮ್ಮಲ್ಲಿ. ನೋಡಿ, ತೆಂಗು ಭಾಳ ಚೆನ್ನಾಗಿ ಬಂದಿದೆ. ಕೆಲವೊಂದು ಜಾಗದಲ್ಲಿ ತೆಂಗು ಮಧ್ಯೆ ರಾಮಫಲ ಹಾಕಿದ್ದೀನಿ, ಲಾಂಗಾನ್ ಹಾಕಿದ್ದೀವಿ, ಬಟರ್ ಫ್ರೂಟ್ ಹಾಕಿದ್ದೀವಿ, ಅದಾದಮೇಲೆ ಮೆಕಡೋಮಿಯಾ ಕೂಡ ಹಾಕಿದ್ದೀವಿ. ಟೆಸ್ಟ್ ಚೆಕ್ ಮಾಡೋಣ ಒಂದೊಂದು ಗಿಡ ಅಂತೇಳಿ. ನೋಡಿ, ಅಡಿಕೆ ಕೂಡ ಭಾಳ ಚೆನ್ನಾಗಿ ಬಂದಿದೆ.